ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಡಿಸ್ಕಸ್ ಮಾಡಿ ಅಂತ ಫಿನಿಶ್ ಮಾಡಿ ಆಗಲೇ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೆ. ಈ ಮಧ್ಯದಲ್ಲಿ ಕೆಲವೊಂದು ವಿಚಾರದಲ್ಲಿ ಗೊಂದಲ ಇವತ್ತು ಆಗ್ತಾ ಇದೆ. ಸೊ ಇದು ಗೊಂದಲ ಸಂದರ್ಭದಲ್ಲಿ ಏನೋ ಅನ್ಪಾರ್ಲಿಮೆಂಟ್ ಆಗಿ ಅದನ್ನು ವಿಡ್ರಾ ಮಾಡ್ತೇನೆ, ಅದು ಎರಡನೇ ಪ್ರಶ್ನೆ. ಮೊದಲ ಪ್ರಶ್ನೆ ಅಂತ ಹೇಳಿ, ಮೊದಲ ವಿಷಯ ಏನಂತ ಹೇಳಿದರೆ, ಎಲ್ಲ ಜವಾಬ್ದಾರಿ ಮುಖಂಡರುಗಳು ಮತ್ತು ಸದಸ್ಯರು ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ನೀವು ನೀವು ಅರ್ಥ ಮಾಡಿಕೊಳ್ಬೇಕು. ಪ್ರತಿಯೊಂದು ಸಲ ಕೂಡ ನಾನು ಯಾವಾಗಲಿಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಚರ್ಚೆ ಮಾಡಿ ಅದು ಸಕಾರಾತ್ಮಕವಾದ ಚರ್ಚೆ ಇರಲಿ. ಅದು ಬಿಟ್ಟು ಮಾತಾಡೋ ಸಂದರ್ಭ ಪರಸ್ಪರ ಏಕಾಏಕಿಯಾಗಿ ಏಕವಚನದಲ್ಲಿ ಮಾತಾಡುವಂಥದ್ದು ಅಥವಾ ಇನ್ನೊಂದು ನೇರವಾಗಿ ಒಂದು ಅಪಾದನೆ ಮಾಡುವಂಥದ್ದು, ಇದು ಈ ಸದನದ ಒಳಗಡೆ ಇದು ಅವಕಾಶ ಇಲ್ಲ ಅಂತಲ್ಲ, ಏನು ಬೇಕಾದ್ರೆ ಹೇಳಲಿಕ್ಕೆ ಅವಕಾಶ ಇದೆ. ಆದರೆ ಉಂಟಂತ ಹೇಳಿಕೊಂಡು ಇದ್ದಂಥ ವಾತಾವರಣ ಹದಗೆಡುವಂಥ ಪರಿಸ್ಥಿತಿ ತಾವು ನಿರ್ಮಾಣ ಮಾಡಿದರೆ ನೀವು ನಮ್ಮನ್ನು ನೋಡುವಂತಹ ಸಣ್ಣ ಸಣ್ಣ ಯುವಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ಮತ್ತು ಮಾಧ್ಯಮದಲ್ಲಿ ಬರೋ ನೋಡುವವರಿಗೆ ಯಾವ ಸಂದೇಶವನ್ನು ನಾವು ಇಲ್ಲಿಂದ ಕೊಡ್ತಾ ಇದ್ದೇವೆ? ಆದರೆ ಒಂದು ಶಿಸ್ತಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡೋ ವಿಚಾರ ಇವತ್ತು ಮಾಡಬೇಕು. ಮತ್ತೊಂದು ಚರ್ಚೆ ಮಾಡುವ ಹೆಚ್ಚು ಕಮ್ಮಿ ಬರ್ತದೆ, ಆಗ ಸಕಾರಾತ್ಮಕವಾಗಿ ಅದನ್ನು ಅರ್ಥ ಮಾಡಿಕೊಂಡು ಹೋಗುವಂಥ ವಿಚಾರ ಆಗಬೇಕಾಗ್ತದೆ. ಅದಕ್ಕೆ ನಾನು ಎಲ್ಲ ಸದಸ್ಯರಿಗೆ ನಾನು ಅದು ಎಷ್ಟೇ ಇವತ್ತಿನ ವಿಚಾರ ಸಂಬಂಧಪಟ್ಟಾಗೆ ಎಷ್ಟು ಬಹುಶಃ 3 ದಿವಸದಿಂದ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವರು ಪರಸ್ಪರ ಒಬ್ಬ ಸಹಕರಿಸಿಕೊಂಡು ಚೆನ್ನಾಗಿ ಇವತ್ತು ಬಹಳ ಚೆನ್ನಾಗಿ ಅಧಿವೇಶನ ಇವತ್ತು ನಡೆದಿದೆ. ಎಲ್ಲ ವಿಚಾರ ಸಹ ಚರ್ಚೆ ಆಗಿದೆ. ಬಹುಶಃ ಇವತ್ತು 10-9 ಬಿಲ್ ಇವತ್ತು ತಾವೆಲ್ಲ ಪಾಸ್ ಮಾಡಿ ಕೂಡ ಇವತ್ತು ಈಗಾಗಲೇ ಕೊಟ್ಟಿದ್ದೀರಿ. ಇಲ್ಲಿ ಕೂಡ ಸಮರ್ಪಕ ಉತ್ತರನಲ್ಲಿ ಕ್ವಶನ್ ಅವರಿಗೆ ಇರಲಿ, ಯಾವುದಕ್ಕಿರಲಿ, ಕಾಲಿಂಗ್ ಅಟೆನ್ಷನ್ ಎಲ್ಲ ಕೂಡ ಸಮರ್ಪಕ ಉತ್ತರ ಕೂಡ ಎಲ್ಲರೂ ಕೂಡ ಸಚಿವರು ಭಾಗವಹಿಸಿ ಕೊಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇಷ್ಟೆಲ್ಲ ಚೆನ್ನಾಗಿರುವಾಗ ಕೆಲವೊಂದು ವಿಚಾರವನ್ನು ಹಾಳು ಮಾಡದ ರೀತಿ ನೋಡಿಕೊಳ್ಳೋ ಜವಾಬ್ದಾರಿ ಅದು ಪ್ರತಿಯೊಬ್ಬರು ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ನಾನು ಅದರ ಬಗ್ಗೆ ಜಾಸ್ತಿ ವಿಶ್ಲೇಷಣೆ ಮಾಡಲಿಕ್ಕೆ ನಾನು ಹೋಗುದಿಲ್ಲ. ಅವರವರ ಆತ್ಮಾವಲೋಕನ ಮಾಡಿಕೊಳ್ಬೇಕಂತ ಹೇಳ್ಕೊಂಡು ಅವರವರ ಆತ್ಮಾವಲೋಕನ ಮಾಡಿಕೊಳ್ಬೇಕು. ನಾನು ಮಾಡಿದ ಸರಿ ಅಂತ ನನಗೆ ಇರ್ಬೋದು, ನಾನು ತಪ್ಪೇನಿಲ್ಲ ಅಂತ ಇರ್ಬೋದು. ಅದು ಒಂದು ವಾತಾವರಣ ಇರುವಾಗ ಒಂದು ಎಲ್ಲರಿಗೆ ಒಂದು ಒಪ್ಪುವ ರೀತಿಯಲ್ಲಿ ಹೋಗುವಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದು ಪ್ರತಿಯೊಬ್ಬರ ಅಗತ್ಯ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಇನ್ನು ಮುಂದೆ ಏನು ಆಗಿದೆ ಅದರ ಬಗ್ಗೆ ನಾವು ಆಲೋಚನೆ ಮಾಡೋದು ಬೇಡ. ಇನ್ನು ಮುಂದಕ್ಕೆ ಬಹುಶಃ ನಾವು ಈ ಒಂದು ಎಲ್ಲ ಯಾವ ವಿಷಯ ಚರ್ಚೆ ಇದೆ ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಮಾತ್ರ ಚರ್ಚೆಗೆ ಸೀಮಿತವಾಗಲಿ. ಯಾರಿಗೆ ನಾವು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅವರು ಇವತ್ತಲ್ಲಿ ಮಾತಾಡಲಿ. ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗ ಏನಾದರೂ ಹೆಚ್ಚುವರಿಗೆ ಮಾತಾಡಲಿಕ್ಕಿದೆ, ಯಾರಿಗೊಬ್ಬರು ಇದ್ದು ನಿಂತು ಮಾತಾಡ್ತಾರೆ. ಅದು ಬಿಟ್ಟು ಸಬ್ಜೆಕ್ಟ್ ಬಿಟ್ಟು ಮಾತಾಡುವಂಥ ಅಥವಾ ಯಾರೊಬ್ಬರು ಏನಾದರೂ ಹೇಳಿದರೆ ಅದೇ ಮತ್ತೆ ಹಿಂದೆ ಹೋಗಿ ಸಬ್ಜೆಕ್ಟ್ ಬಿಟ್ಟು ಹೋಗುವಂಥದ್ದು, ಇದನ್ನೆಲ್ಲ ಬಹುಶಃ ನಾವು ಕೈ ಬಿಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ನಿಮ್ಮ ಹತ್ರ ಎಲ್ಲ ಕೂಡ ನಾನು ಇವತ್ತು ವಿನಂತಿಸ್ತೇನೆ, ಆಗ ನಾನು ಸೂಚಿಸ್ತೇನೆ. ಅದಕ್ಕಾಗಿ ಬಹುಶಃ ವ್ಯಕ್ತಿ, ಯಾಕಂದ್ರೆ ಇಲ್ಲದಿದ್ದರೆ ನಾವು ಇದು ಫುಟ್ಬಾಲ್ ಆಟ ಆಗುವಾಗ green card, yellow card, red card ಇಲ್ಲಿ ತರುವಂಥ ಪರಿಸ್ಥಿತಿ ಆಗುವಂಥ ವಿಚಾರ ಆಗ್ತದೆ. ಇದಕ್ಕೆ 1 2 3 ಅಂತೇಳಿ. ಅದಕ್ಕಾಗಿ ಎಲ್ಲ ಕೂಡ ನಾವು ಅತ್ಯುತ್ತಮ ಚರ್ಚೆ ಮಾಡುವ ಮೂಲಕ ಒಂದು ಮಾದರಿಯಾದ ವಿಧಾನ ಸಭೆ ಅಧಿವೇಶನ ನಮ್ಮ ರಾಜ್ಯಕ್ಕೆ ಮಾತ್ರ ದೇಶಕ್ಕೆ ಸಂದೇಶ ಕೊಟ್ಟು ಅದು ಎಲ್ಲರಿಗೂ ಗೌರವ ತರುವ ಕೆಲಸ ಆಗ್ತದೆ. ನೀವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡಬೇಕಂತ ಕೂಡ ನಾನು ಕೇಳಿಕೊಳ್ತೇನೆ. ಪರಸ್ಪರ ಇವತ್ತೇನು ನಿಮ್ಮ ನಿಮ್ಮ ಸದಸ್ಯರ ಬಗ್ಗೆ ಚರ್ಚೆ ಆಗಿದೆ, ಒಬ್ಬೊಬ್ಬರನ್ನು ಕ್ಷಮಿಸಿಕೊಂಡು, ಒಬ್ಬೊಬ್ಬರನ್ನು ಅರ್ಥ ಮಾಡಿಕೊಂಡು, ಒಬ್ಬೊಬ್ಬರು ಸಹಕರಿಸಿಕೊಂಡು ಬಹುಶಃ ನಾವು ಮುಂದೆ ಹೋಗುವಂತ ಹೇಳಿಕೊಂಡು ನಾನು ಬೆಲ್ಲದವರಿಗೆ ಮುಂದುವರಿಸ್ಕೊಂಡು ಹೇಳ್ತೇನೆ. ಆದಷ್ಟು ಬೇಗನೆ ಇದನ್ನು ಮುಗಿಸಬೇಕು. ಮತ್ತು ಏನು ಇವತ್ತು 25 ನಿಮಿಷ ಇವತ್ತು ಕಡಿತ ಆಗಿದೆ, ನಿಮ್ಮೆಲ್ಲರ ಭಾಷಣದಲ್ಲಿ ಅದನ್ನು ಆದಷ್ಟು ಕಡಿತಗೊಳಿಸಿ ಸಹಕಾರ ಕೊಡಿ ಅಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಎಲ್ಲ ಸೆನ್ಸರ್.
ಮಾನ್ಯ ಅಧ್ಯಕ್ಷರೇ,
ಒಂದು ನಿಮಿಷ, ಅಶೋಕನ ಮಾತಾಡ್ತೀರಾ?
ಇಲ್ಲ, ಸಿಎಂ ಅವ್ರು ಏನೋ ಮಾತಾಡ್ತಾರೆ.
ತಾವು ಮಾತಾಡ್ತೀರಿ.